ನಾನು ಸಹ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಇವುಗಳ ಜೊತೆ ಆಟ ಆಡಿದ್ದೇನೆ ಮತ್ತು ಇವುಗಳ ಹೆಸರು ಬೋರಾಣಿ ಎಂದು. ನಾವು ಹಳ್ಳಿ ಕಡೆಗೆ ಇವುಗಳ ಜೊತೆ ಆಟ ಆಡುತ್ತಿದ್ದೆವು ಮತ್ತು ಲಗಟಿಯನ್ನು ಹೊಡೆಯುತ್ತಿದ್ದೆವು. ಇವುಗಳು ಬೋರಾಣಿಗಳು ಮತ್ತು ಬೋರಾಣಿ ಲಗಟಿ ಹೊಡೆಯುವುದನ್ನು ಮನಮೋಹಕವಾಗುತ್ತಿತ್ತು ಅವುಗಳನ್ನು ನೋಡಲು ಮತ್ತು ಅವುಗಳ ಜೊತೆ ನಾವು ಆಟವಾಡಲು. ಇವು ವರ್ಷದಲ್ಲಿ ಕೇವಲ ಮೂರು ತಿಂಗಳು ಅಥವಾ ಎರಡು ತಿಂಗಳು ಅಥವಾ ಅದಕ್ಕೂ ಕಡಿಮೆ ದಿವಸಗಳು ಬದುಕಿ ಬೇರೆಯವರಿಗೆ ಖುಷಿಯನ್ನು ಹಂಚುತ್ತವೆ. ಚಿಕ್ಕ ಮಕ್ಕಳಿಗೆ ಖುಷಿಯನ್ನು ನೀಡುತ್ತವೆ ಬೋರಾಣಿ. ಇವುಗಳನ್ನು ಮುಟ್ಟುವುದು ಒಂದು ಅಪರೂಪದ ಖುಷಿರಿ. ಬೋರಾಣಿಯು ಬೊಂಬೆಗಿಂತ ಬಹಳ ಸುಂದರವಾಗಿರುತ್ತವೆ. ಸಿಟಿ ಕಡೆಗೆ ಕೆಲವೊಂದಿಷ್ಟು ಜನರಿಗೆ ಬೋರಾಣಿಯ ಬಗ್ಗೆ ಪರಿಚಯ ಇರುವುದಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ. ಮುಂದಿನ ವಿಡಿಯೋಗೋಸ್ಕರ ನೀವು like and share, comment, subscribe ಮಾಡಿರಿ ನನ್ನ ಚಾನಲನ್ನು.